ನಾನು ಮಾತಾಡೋಕ್ಕೆ ಕೂಡ ಒಂದು ಆಸೆ ಇದೆ ಇಲ್ಲಿ ಎದುರುಗಡೆ ಇದ್ದಾರೆ ನಿಜವಾಗ್ಲೂ ಕೂಡ ನಾನು ನಮ್ಮ ಚಿತ್ರರಂಗ ಅಂತ ಬಂದಾಗ ನಮ್ಮ ಕುಟುಂಬ ಅಂತ ಬಂದಾಗ ಅಲ್ಲಿ ನಮ್ಮ ಸೂಪರ್ ಸಿಂಗಿಯರ್ ಅಥವಾ ಆಲ್ವೇಸ್ ಹೆಂಗ ಮ್ಯಾನ್ ದತಾಡ ಅವ್ರನ್ನ ಶಿವಣ್ಣನ ಮತ್ತೆ ರವಿ ಸರ್ ಮೂರು ಜನ ನೋಡ್ರೆ ಕಾಲ್ ಮುಕ್ ನಮಸ್ಕಾರ ಮಾಡಬೇಕು ಅಂತ ನನಗೆ ಅನಿಸುತ್ತೆ ಇಷ್ಟು ವರ್ಷ ಅದನ್ನೇ ಮಾಡ್ಕೊಬೋದು ಇನ್ನು ಯಾರಿಗೂ ಅದು ಮಾಡಿಲ್ಲ ಬಟ್ ಕಾಂತಾರ ಒಂದು ಸಿನಿಮಾ ನೋಡಿದಾಗ ರಿಷಬ್ ಅವ್ರಿಗೆ ಫೋನ್ ಮಾಡಿ ಮಾಡಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎದ್ಬಿಟ್ಟಿದ್ರು ಊರಿಗೆ ಅವರು ಟೆಲ್ಫೋನ್ ರನ್ನಲ್ಲಿದ್ದರು ಫೋನಿಗೆ ಸಿಗಲಿಲ್ಲ ಆಗ ಅಜ್ಜು ಫೋನ್ ಮಾಡಿದ್ದೆ ಅಜ್ಜು ಎಲ್ಲಿದ್ದರು ರಿಷಬ್ ಅವ್ನ ಸಲ ಅವ್ರು ಕಾಲು ಬೀಳಬೇಕು ನಾನು ಅಂತ ದೇವರ ಆಣೆ ನನ್ನ ತಾಯಿ ಆಡೇ ಇದು ನನ್ನ ಆಸೆ ಆಗಿದ್ದರು ಆಸೆ ಹಿಡಿಯೋದು ಯಾಕೆಂದ್ರೆ ಕಾಂತಾರ ಸಿನಿಮಾ ನಮ್ಮ ನಾಡಿಗೆ ಕೊಟ್ಟಂತ ಹೆಮ್ಮೆ ಅಷ್ಟು ಅಗಾಧವಾದರೆ ನನ್ನ ಮೇಲೆ ಆ ಸಿನಿಮಾ ಬೀರಿದಂಥ ಪ್ರಭಾವ ಆ ಸಿನಿಮಾ ನನಗೆ ಕೊಟ್ಟ ಅನುಭವ ಇದಕ್ಕೆ ಯಾವ ಪದದಲ್ಲಿ ಹೇಳಿದ್ರು ಕಡಿಮೆನೆ ನಾನು ಒಂದರ ಫಿಲ್ಮ್ ರಿವ್ಯೂ ಅಂತ ಒಂದಿಷ್ಟು ತ ಬರ್ದಿದ್ದೆ ಸರ್ ಟ್ವಿಟರ್ ಇನ್ಸ್ಟಾಗ್ರಾಮ್ ಅಲ್ಲಿ ಅಷ್ಟು ಇನ್ಸ್ಪೈರ್ ಮಾಡಿದ್ರಿ ನಿಮ್ಮ ಅವ್ರ ಶಕ್ತಿ ನಿಮ್ಮನ್ನ ಡ್ರೈವ್ ಮಾಡಿದಂತಹ ಶಕ್ತಿ ಆ ಸಿನಿಮಾ ಮಾಡೋದಿಕ್ಕೆ ಆ ಶಕ್ತಿ ನಿಮ್ಮಲ್ಲಿ ಇದೆ ಅಂತಾರ ಒನ್ ಆಗ್ತಿದೆ ಈಗ ಹಾಗಾಗಿ ನಿಮ್ಮ ಆಶೀರ್ವಾದ ನನಗೆ ಇರಬೇಕು ಒಂದು ಕಡೆ ಅಂಡ್ ನೀವು ಬಂದು ಹಾಸ್ಯದಕ್ಕೆ ತುಂಬೂ ಹೃದಯದ ಧನ್ಯವಾದಗಳು ಎಲ್ಲರೂ ಎಲ್ಲರೂ ಮಾತಾಡಿದ್ದೀವಿ ಸಾಕಷ್ಟು ಈ ಸಿನಿಮಾ ಬಗ್ಗೆ ನಾನು ಇಲ್ಲಿ ಈ ಒಂದು ವೇದಿಕೆ ಈ ಒಂದು ಕಾರ್ಯಕ್ರಮ ತುಂಬಾ ಸ್ಪೆಷಲ್ ಯಾಕೆ ಅನಿಸ್ತು ಅಂದರೆ ಇಲ್ಲಿ ನಡೆದಿರ್ತಕ್ಕಂಥ ನನ್ನ ಸಿನಿಮಾ ತಂಡದವರು ಹೊರತುಪಡಿಸ್ ಹೇಳೋದಾದರೆ ನಮ್ಮ ಹೇಮಂಜು ಅವರು ನಮ್ಮ ನಿರ್ಮಾಪಕರು ಗುರುದೇಶ್ ಪಾಂಡೆ ಅವರು ನಮ್ಮ ಜಡೇಶ್ ಸುಧಾ ಆ್ಯಂಡ್ ನರ್ತನ್ ಸರ್ ಡಾರ್ಲಿಂಗ್ ರಾಮ್ ನನ್ನ ರೋಸ್ತಾ ಹೇಗಾದರೆ ಡೈಲಾಗಿ ನವೀನ ಪೃಥ್ವಿ ಪೃಥ್ವಿ ಸೇತುವವರು ನಿರ್ದೇಶಕರು ಎಲ್ಲರೂ ಎಲ್ಲರೂ ನಮ್ಮ ಶಿವರಾಜ್ ಯಾರು ಬೇಡ ಎಲ್ಲರೂ ನನ್ನ ಜೀವನದಲ್ಲಿ ಇಷ್ಟು ವರ್ಷದ ನನ್ನ ಈ ಜರ್ನಿಲಿ ಅವ್ರು ಗೊತ್ತಿದ್ದು ಗೊತ್ತಿಲ್ಲದೇನೋ ನನ್ನ ಬದುಕಿಗೆ ನನ್ನ ಕರಿಯರ್ಗೆ ಕಾಂಟ್ರಿಬ್ಯೂಟ್ ಮಾಡಿರ್ತಕ್ಕಂಥ ಜನಗಳು ಅವರ ಪ್ರೀತಿ ಅವರ ಸಹಾಯನೂ ಹೌದು ಅಥವಾ ಅವರು ನನ್ನನ್ನು ಗುರುತಿಸಿದ್ದಾಗಲಿ ಇದೆಲ್ಲವೂ ನನ್ನನ್ನು ಇಲ್ಲಿದಂಕ ತಂದಿದೆ ಈ ಒಂದು ಅದ್ಭುತವಾದ ಒಂದು ಲವ್ಲಿ ಅನ್ನೋ ಪ್ರಯತ್ನ ಈ ಒಂದು ಪ್ರಯತ್ನ ಇವತ್ತು ಮಾಡೋದಕ್ಕೆ ನನಗೆ ಜಾಗ ಕೊಟ್ಟಿದ್ದು ಅಥವಾ ಈ ಒಂದು ಸ್ಥಾನ ಕೊಟ್ಟಿದ್ದು ನೀವುಗಳು ನಿಮ್ಮ ಕೃಪಾ ಕಡೆಕ್ಷನ್ ನಾನು ಬದುಕಲ್ಲಿ ದೊಡ್ಡದಿದೆ ತುಂಬಾ ತುಂಬ ಥ್ಯಾಂಕ್ಸ್ ಎಲ್ರಿಗೂ ಲವ್ ಯು ಲವ್ಲಿ ಈ ಸಿನಿಮಾ ಟ್ರೈಲರ್ ತುಂಬಾ ಒಂದು ಅದ್ಭುತವಾದ ಅಥವಾ ದೊಡ್ಡ ಸಿನಿಮಾದ ಒಂದು ಚಿಕ್ಕ ಕಿರುನೋಟ ಇದು ತುಂಬಾನೇ ತುಂಬಾ ಆನೆಸ್ಟ್ ಎಫರ್ಟ್ ನಮ್ಮ ತಂಡದ ಕಡೆಯಿಂದ ಇನ್ನೇನು ಜುಲೈ ಜೂನ್ ಹದಿನಾಲ್ಕಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಿದೆ ತಾವೆಲ್ಲರೂ ಬಂದು ಚಿತ್ರರಂಗದಲ್ಲೇ ಈ ಒಂದು ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ ಈ ಎಲ್ಲ ಈ ಎಲ್ಲ ಪ್ರಯತ್ನವು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇದೆ ಅನ್ನೋದು ಒಂದು ಹೆಮ್ಮೆ ಅಂದರೆ ಇಂಥ ಒಂದು ಒಳ್ಳೆಯ ಅದ್ಭುತವಾದ ಸಿನಿಮಾದ ಭಾಗವಾಗಿರೋ ಇನ್ನೂ ದೊಡ್ಡ ಹೆಮ್ಮೆ ನನಗೆ ಥ್ಯಾಂಕ್ ಯು ಸೋ ಮಚ್ ಇಲ್ಲಿ ಬಂದಂಥ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ನಮ್ಮ ನಿರ್ಮಾಪಕರು ರವೀಂದ್ರ ಕುಮಾರ್ ಅವರು ಅಭವನ ಸಹ ಸಂಸ್ಥೆ ಈ ಸಂಸ್ಥೆ ನಿಲ್ಲಬೇಕು ಈ ಸಂಸ್ಥೆ ಕೇಳಬೇಕು ಯಾಕೆಂದರೆ ನಾನಾಗಲಿ ನಮ್ಮ ಡೈರೆಕ್ಟರ್ ಚೇತನ್ ಕೇಶವ್ ಆಗಲಿ ನನ್ನ ತಮ್ಮ ಅವರು ಅವನ ಒಂದು ಕನಸು ಈ ಲವ್ಲಿ ಇದನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ಕಟ್ಕೊಡೋಕೆ ನಿಮ್ಮ ಸಂಸ್ಥೆ ಮುಂದೆ ಬಂದಿದ್ದಕ್ಕೆ ಧನ್ಯವಾದ ಈ ಥರ ಇನ್ನು ಹಲವಾರು ಕನಸುಗಳಿಗೆ ಹಲವಾರು ಯುವ ಪ್ರತಿಭೆಗಳಿಗೆ ನೀವು ಇನ್ನು ಅವಕಾಶ ಮಾಡಿಕೊಡೋಂಗೆ ಬೆಳಿರಿ ದೊಡ್ಡ ಮಟ್ಟದಲ್ಲಿ ಬೆಳಿರಿ ನಮ್ಮ ಜನ ನಿಮ್ಮ ಜೊತೆ ಇರ್ತಾರೆ ಏನಂದರೆ ಏನಾವ ಒಳ್ಳೇದಾಗಿರಲಿ ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನೀವು ಬೆಳಿರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಡೈಲಾಗ್ ರ್ಬೇಕಾದ್ರೆ ಹುಲಿ ಆ ಗುಡ ಕೆಲಕ ಇಲ್ಲಿ ಇಲ್ಲಿ ಹುಲಿ ಹುಲಿನೇ ಬೇರೆ ಥ್ಯಾಂಕ್ ಯು ಸೋ ಮಚ್ ಹೇಳುದಲ್ಲ ಇದು ಒಂದು ಅದ್ಭುತವಾದ ಸಿನಿಮಾದ ಒಂದು ಚಿಕ್ಕ ಕಿರು ನೋಟ ಈ ಟ್ರೈಲರ್ ಆ ಈ ಟ್ರೈಲರ್ ಇಂಟು ಹಂಡ್ರೆಡ್ ಸಿನಿಮಾದಲ್ಲಿದೆ ಅಷ್ಟೇ ಅದ್ಭುತವಾದ ಕಥೆ ಅಷ್ಟೇ ಮನೋರಂಜನೆಯ ಕಥೆ ಬಟ್ ಎಲ್ಲದಕ್ಕಿ ಮುಖ್ಯವಾಗಿ ಇದು ನಮ್ಮ ಬದುಕಿನ ಕಥೆ ನಮ್ಮ ಸಮಾಜದ ಕಥೆ ಇಂಥ ಒಂದು ಕಥೆಗೆ ಕೈ ಜೋಡಿಸಿದಂಥ ನಮ್ಮ ಪ್ರತಿಯೊಬ್ಬ ಕಲಾವಿದರ ತಂಡದಿಂದ ವಂಚಿಕ ತನಕ ಸೆಫಿ ಸಮೀಕ್ಷಾ ನೀವೆಲ್ಲರೂ ತುಂಬಾ ಚೆನ್ನಾಗಿ ಅದು ಕೆಲಸ ಮಾಡಿದ್ರೆ ಅಂದರೆ ನಮ್ಮ ಟೆಕ್ನಿಷಿಯನ್ಸ್ ನಮ್ಮ ಕೇಶವ ಆಗಲಿ ಪ್ರತಾಪ್ ಆಗಲಿ ಆಗ್ಲಿ ಇವತ್ತೆಲ್ಲ ಹೊಸ ಅನ್ಸ್ಬೋದು ಈ ಸಿನಿಮಾ ಬಂದ ಮೇಲೆ ಕೊಡ್ತೀನಿ ನೋಡಿ ಇವರು ಚಿತ್ರರಂಗಕ್ಕೆ ದೊಡ್ಡ ಆಸ್ತಿ ಆಗ್ತಾರೆ ತುಂಬಾ ದೊಡ್ಡ ಹೆಸರಾಗ್ತಾರೆ ನಿಮ್ಗೆಲ್ಲರೂ ಆಶೀರ್ವಾದ ನನ್ನ ಮೇಲೆ ನಮ್ಮ ತಂಡದ ಮೇಲೆ ನಮ್ಮ ಸಿನಿಮಾ ಮೇಲೆ ಇರಲಿ ಧನ್ಯವಾದ ಲಾವಿವಾಲ್ ಜೈ ಚಾಮುಂಡೇನಂದ್ರೆ ನನ್ನ ಫಸ್ಟ್ ಫಸ್ಟ್ ಫ್ರೆಂಡು ಅಂತ ಹೇಳಿ ನನ್ನ ಹೆಂಡತಿ ಫೋನ್ಗೆ ಆನ್ಸರ್ ಮಾಡಿದಾಗ ರಿಷಬ್ಬಾಬು ತುಂಬಾ ಹಿಂದೆ ಏನು ಆಗ್ಲಿಲ್ಲ ಎರಡು ಮೂರು ದಿವ್ಸದಿಂದ ಅಷ್ಟೇ ಕಾಲ್ ಮಾಡಿದ್ದು ನಿಮ್ಮ ಈ ಬ್ಯುಸಿ ಶೆಡ್ಯೂಲ್ ಅಲ್ಲಿ ನೀವು ಇಲ್ಲಿ ಬಂದು ನಮ್ಮನ್ನು ಹಾರೈಸಿದಕ್ಕೆ ನಾನು ಯಾವಾಗಲೂ ಆಹಾರಿ ಥ್ಯಾಂಕ್ ಯು ಸೋ ಮಚ್ ಏನಂದರೆ ಇವ್ರು ಇವರ ಬಗ್ಗೆ ನಮ್ಗೆ ಏನೋ ಗೊತ್ತಾಯಿದೆ ಮಾತಾಡೋದು ಎಷ್ಟಾದರೂ ಕಡಿಮೆ ಆಗುತ್ತೆ ಒಂದು ಕಂಟೆಂಟ್ ಅಂತ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಅವರು ಪ್ರೊಡಕ್ಷನ್ ಮಾಡೋ ಮಟ್ಟಕ್ಕೂ ಹೋಗ್ತಾರೆ ಅಷ್ಟು ಎಷ್ಟೋ ಉದಾಹರಣೆ ನಮ್ಮ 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 ಮುಂದೆ ಇದೆ ಇತ್ತೀಚೆಗೆ ಬರೆದರೂ ನಾಳೆ ಒಂದು ಅನೌನ್ಸ್ಮೆಂಟು ಬರುತ್ತೆ ಸೊ ಈ ರೀತಿ ಕಂಟೆಂಟನ್ನು ಒಳ್ಳೆಯ ಕಂಟೆಂಟ್ ಸಿನಿಮಾಗ ನಮ್ಮ ಕನ್ನಡಕ್ಕೆ ಕನ್ನಡ ಚಿತ್ರರಂಗಕ್ಕೆ ಕೊಡಬೇಕು ಅಂತ ಪರಿತಪಿಸೋ ಜೀಪ್ಗಳಲ್ಲಿ ಮುಂದಿನ ಸಾಲಲ್ಲಿದ್ದಾರೆ ಸೊ ನಿಮ್ಮಂತವ್ರು ನಮ್ಗೆಲ್ಲರಿಗೂ ಮಾರ್ಗದರ್ಶನ ದಾರಿ ಥ್ಯಾಂಕ್ ಯು ಯು ಸೋ ಮಚ್ ಲವ್ ಯು ಮಾರ್ಗದರ್ಶನ ಮಾಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ ನಾನು ಪ್ರತಿ ಸಿನಿಮಾದಿಂದ ಸಿನಿಮಾಗೆ ಕಲ್ತ್ ಮಾಡೇ ಬರ್ತಾ ಇದ್ದೀನಿ ಅದೇ ಸಿನಿಮಾದ ಸ್ಪೆಷಾಲಿಟಿ ಅಂತ ಅಂದ್ಕೊಳ್ತೀನಿ ಸಿನಿಮಾ ನಮ್ಗೆ ಕಲಿಸ್ತಾ ಹೋಗ್ಬೇಕು ಅದು ನಮ್ಮನ್ನ ಮತ್ತೆ ನಮ್ಮ ಒಳಗೆ ಫಿಲ್ಮ್ ಮೇಕರ್ನ ಕೂಡ ಬೆಳೆಸ್ತಾ ಹೋಗ್ಬೇಕಂತ ಸೊ ಅದೇ ಹಾದಿ ನಾವೆಲ್ಲ ನಡ್ಕೊಂಡು ಹೋಗಬೇಕು ಯಾಕಂದ್ರೆ ದತನವ್ರು ಅವಾಗ ಹೇಳ್ತಾ ಇದ್ರು ಅಂತ ಅದ್ಭುತ ಸಿಕ್ಕಿರೋದು ಸಿಕ್ಕಿರೋದೇ ನಮ್ಮ ಪುಣ್ಯ ನಮ್ಮ ಜೊತೆ ಯೋಧಿಗಾರಲ್ಲ ಅನ್ನೋದೇ ನಮ್ಮ ಪುಣ್ಯ ಅಂತ ಎಷ್ಟೋ ಕಲಾವಿದರು ಅವರೆಲ್ಲರೂ ಕೊಡುಗೆ ಇವತ್ತು ಕನ್ನಡ ಚಿತ್ರರಂಗ ಸೊ ಹಾಗಾಗಿ ಆ ಕನ್ನಡ ಚಿತ್ರರಂಗದಲ್ಲಿ ಅವರಿಗೂ ಕೂಡ ಒಂದು ಮೈಲಿಗಲ್ಲಾಗಲಿ ಅಂತ ನಾನು ಬಟ್ ವೇದಿಕೆ ಮೇಲೆ ಒಂದು ತುಂಬಾ ಡಿವೈನ್ ಮೂಮೆಂಟ್ ನಡೀತು ಅವರು ಹೇಳಿದಾಗ ದೊಡ್ಡ ದೊಡ್ಡ ಹಿರಿಯ ವಯಸ್ಸಿನಲ್ಲಿ ಹಿರಿಕರಿಗೆ ಅವ್ರ ಕಾಲಿಗೆ ನಮಸ್ಕಾರ ಮಾಡಿದ್ದು ನಿಮ್ಗೆ ನಾವು ಜಾಸ್ತಿ ವಯಸ್ಸಾಗಿಲ್ಲ ಬಟ್ ನಿಮ್ಮ ಪ್ರತಿಮೆಗೆ ಆದಂತಹ ಒಂದು ಅವರಿಗೆ ಕಂಡಂತ ಒಂದು ಬೆಳಕಿರ್ಬೋದು

ಆ್ಯಂಡ್ ಇಟ್ಸ್ ಇಸ್ ಡಿವೈನ್ ಪವರ್ ವಾಟ್ ಇಮ್ ಮೀಡಿಯಮ್ ಟೂ ದೈಟ್ ಒಂದು ಕೆಲಸ ಮಾಡಿ ಅವ್ರು ನಿಮ್ಮ ಕಾಲಿಗೆ ಒಂದು ಆಶೀರ್ವಾದ ಕೇಳಿ ನಮಸ್ಕಾರ ಮಾಡ್ಬಿಟ್ರು ಆ ಪಾತ್ರಕ್ಕೋಸ್ಕರ ಒಂದು ಅಪ್ಪಿಗೆ ಕೊಟ್ಬಿಡಿ ಒಂದು ಹಕ್ಕು ಕೊಟ್ಬಿಡಿ ಅದಕ್ಕಿಂತ ಹಿಂದೆ ಇರಬೇಕು ಅಲ್ವಾ ಆ ದಿವಾಯಕ್ ಅವ್ರಿ ನಿಮಗೂ ಬಂದಿದೆ ಯಾಕಂದ್ರೆ ರಿಷಬ್ ಶೆಟ್ಟಿ ಅವರು ಎಲ್ಲೆಲ್ಲ ಬಂದು ಯಾವ ಸಿನಿಮಾ ಎಲ್ಲ ಲಾಂಚ್ ಮಾಡಿದ್ದಾರೆ ಎಲ್ಲ ಸೂಪರ್ ಹಿಟ್ ಆಗಿದೆ ಮೊನ್ನೆ ನೋಡಿದ್ರಲ್ಲ ಹಾಸ್ಟೆಲ್ ಹುಡುಗರು ಎಷ್ಟು ಸೂಪರ್ ಹಿಟ್ ಆಯ್ತು ಶೆಟ್ಟ ಲಾಂಚ್ ಮಾಡಿದ್ದು ಇವತ್ತು ನಿಮ್ಮ ಸಿನಿಮಾ ಲಾಂಚ್ ಮಾಡಿದ್ದಾರೆ ನಿಮ್ಮ ಅವರು ಗುರುಗೋಸ್ಕರ ಏನೋ ಕಾಣಿಕೆಯನ್ನ ತಗೊಂಡ್ಬಂದಿದ್ದಾರೆ ಹರಿಪ್ರಿಯಾ ನಿಮ್ಮ ಇದೆಯಾ ಏನ್ ಸರ್ ಅದು ಏನು ಅಂತ ಹೇಳೋಂತಾ ಇದ್ದೀರಾ ಇಲ್ಲ ಚಾಕಲೇಟ್ ಅಂದ್ರೆ ಶುಲ್ಲಿ ನಾವು ದಿಸಾ ತೊಳ್ತಾ ಒಂದು ಬಾಟಲ್ ತಗೊಂಡಿದ್ದಾರೆ ಥ್ಯಾಂಕ್ ಯು ಅಲ್ಲ ಎಷ್ಟು ದೊಡ್ಡ ಪ್ಯಾನಿಜಾ ಸೂಪರ್ ಸ್ಟಾರ್ ಅವರು ನೋಡಿ ಎಷ್ಟು ಚಿಕ್ಕ ವಿಷಯಣ್ಣ ಎಷ್ಟು ಇಷ್ಟಪಟ್ಟು ಅವರು ರುಚಿಸಿ ಚಾಕೊ ಚಾಕಲೇಟ್ ಅನ್ನು ತುಂಬಾ ಇಷ್ಟಪಡ್ತಿದ್ದಾರೆ ಅಂತ ಅವರು ತಗೊಂಡಿದ್ದಾರೆ ನಾನು ಮಾತ್ರ ಅಲ್ಲ ಇಡೀ ಸೆಟ್ ಇದನ್ನ ಮಾಡ್ತಾ ಇದ್ದು लास्ट ಟೈಮ್ ಬೇರೆ ಶೆಡ್ಯೂಲ್ ಬೇರೆ ಸಿನಿಮಾ ಮುಸ್ಕೊಂಡು ಬರ್ತಾ ಒಂದು ಆಗಲ್ಲ ಚಾಕಲೇಟ್ ತರ್ತಿದ್ರು ಅವರು ಸೂಪರ್ ಸೂಪರ್ ಸ್ವಲ್ಪ ಡೇಟ್ಸ್ ಏನಾದರೂ ಅಡ್ಜಸ್ಟ್ ಮಾಡಬೇಕು ಅಂದರೆ ಗುರು ಮಗುವಿನ ಮನಸ್ಸು ಇವತ್ತು ಅವರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅಂತಂದ್ರೆ ಅವರ ಹಾರ್ಡ್ ವರ್ಕ್ ಅದ್ ನಾನು ಕಣ್ಣಾರು ಫಸ್ಟ್ ಸಿನಿಮಾ ಇಂದ ನೋಡ್ಕೊಂಡ್ ಬಂದಿದ್ದೀನಿ ಊಟ ಬೇಡ ನಿದ್ದೆ ಬೇಡ ಅಥವಾ ಎಲ್ಲರೂ ಫ್ರೆಂಡ್ಸ್ ಒಟ್ಟಿಗೆ ಕೆಲಸ ಮಾಡ್ತಾರ ನಾವೇನು ಊರ ಕಾರ್ಡ್ಸ್ ಏನು ಮಾಡ್ತಿರ್ತೀವಿ ಹೋಗ್ತಾರೆ ಹೋಗ್ತಾನೆ ಮಾಡ್ಕೊಳ್ಳಿ ಹಗಲು ರಾತ್ರಿ ಅಲ್ಲದೆ ಆವತ್ತೆಲ್ಲ ಕಷ್ಟಪಟ್ಟು ಕಷ್ಟಪಟ್ಟು ಒಂದೊಂದು ಹೆಜ್ಜೆ ಒಂದು ಬಂದು ಬಂದು ನಮ್ಮೆಲ್ಲರೂ ಪ್ರೌಢ ನಿಜವಾಗ್ಲೂ ಇವತ್ತು ನಮ್ಮ ರಿಷಬ್ ಶೆಟ್ಟಿ ಅವರು ಎಲ್ಲರಿಗೂ ಮಾದರಿ ಸೊ ನಮ್ಮ ಶೆಟ್ಟಿ ಇವತ್ತಿ ಇಲ್ಲಿದ್ದಾರೆ ನಮ್ಮ ಸಂಸ್ಥೆ ಪರವಾಗಿ ಅವ್ರಿಗೆ ಒಂದು ಸ್ಪೆಷಲ್ ಕಾಣಿಕೆ